ಈ ಬಾರಿ RCB ಕಪ್ ಗೆದ್ದಿರೋದ್ರಲ್ಲಿ ಜೊತೆಗೆ punjab ಕಿಂಗ್ಸ್ ಫೈನಲ್ಗೆ ಬಂದಿರೋದ್ರಲ್ಲಿ ಒಂದು ಸ್ಪೆಷಲ್ ಇದೆ. ಇದನ್ನು ನಾವು ಗಮನಿಸಲೇಬೇಕು. ವೆರಿ ಇಂಟ್ರೆಸ್ಟಿಂಗ್ ಆದಂಥ ಒಂದು ಫ್ಯಾಕ್ಟ್ ಅಂದರೆ, ಪಂದ್ಯಗಳನ್ನು ನಾವು ಆಕ್ಷನ್ ಟೇಬಲ್ ಮೇಲೆ ಗೆಲ್ತೀವಿ, ಮ್ಯಾಚನ್ನು ಆಕ್ಷನ್ ಟೇಬಲ್ ಮೇಲೆ ಅರ್ಧ ಗೆಲ್ತೀವಿ, ಅಂದರೆ ಪ್ಲೇಯರ್ಸ್ ಸೆಲೆಕ್ಷನ್ನಲ್ಲೇ ಅರ್ಧ ಮ್ಯಾಚನ್ನು ಗೆಲ್ತೀವಿ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಗಿದೆ. ಇದನ್ನು ಎಷ್ಟು ಜನ ಗಮನಿಸಿದಾರೋ ಇಲ್ವೋ ಗೊತ್ತಿಲ್ಲ. ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ಅಂದರೆ, ಯಾರು ಈ ಬಾರಿಯ ಮೆಗಾ ಆಕ್ಷನ್ನಲ್ಲಿ ಹೈಯೆಸ್ಟ್ ಪರ್ಸನ್ನ ಇಟ್ಕೊಂಡು ಹೋಗಿದ್ರು ಅವರೇ ಈ ಸಾರಿ ಟಾಪ್ ಟೂ ಬಂದಿದ್ದಾರೆ. ಅದರಲ್ಲಿ ಸೆಕೆಂಡ್ ಹೈಯೆಸ್ಟ್ ಪರ್ಸ್ ಇಟ್ಕೊಂಡಿದ್ದಂಥ RCB champion ಆಗಿದೆ. ಸೊ ನಾವು ಈ ಒಂದು ಏನು ಚಾಂಪಿಯನ್ ಆಗೋದ್ರಲ್ಲಿ, ಅಂದರೆ ಒಂದು ಚಾಂಪಿಯನ್ ತಂಡ ಅಂದರೆ ಇಪ್ಪತ್ತು ಕೋಟಿ, ಇಪ್ಪತ್ತು ಕೋಟಿ ಗೆಲುವಿನ ಒಟ್ಟು ಮೊತ್ತ, ಅಂದರೆ ಗೆದ್ದ ತಂಡಕ್ಕೆ ಕೊಡುವಂಥ ಮೊತ್ತ. ಇನ್ನು ಹದಿಮೂರು ಕೋಟಿಯನ್ನು punjab ಕಿಂಗ್ಸ್ ಪಡ್ಕೊಂಡಿದೆ. ಈ ಹದಿಮೂರು ಕೋಟಿ ಇಪ್ಪತ್ತು ಕೋಟಿನ ಪಡ್ಕೋಬೇಕು, ಈ ಟೀಮ್ ಟಾಪಿಗೆ ಬರಬೇಕು ಅಂದರೆ ಎಲಿಮಿನೇಟರು ಕ್ವಾಲಿಫೈಯರ್ನ ಎದುರಿಸಿ ಫೈನಲಿಗೆ ಬಂದು ನಿಂತ್ಕೋಬೇಕು ಅಂತ ಹೇಳಿದರೆ ಫಸ್ಟ್ ಸ್ಟೆಪ್ ಎಲ್ಲಿರುತ್ತೆ ಅಂದರೆ ಫಸ್ಟು ಟೀಮನ್ನು, ಸ್ಕ್ವಾಡನ್ನು ಸೆಲೆಕ್ಟ್ ಮಾಡೋದ್ರಲ್ಲಿರುತ್ತೆ. So R C B Punjab Kings ಈ ಬಾರಿ ಅತ್ಯಂತ ಕಡಿಮೆ ರಿಟೈನ್ ಮಾಡ್ಕೊಂಡಿತ್ತು. ಮೆಗಾ ಆಕ್ಷನ್ ಇದ್ದಿದ್ರಿಂದ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕಡಿಮೆ ರಿಟೈನ್ ಮಾಡಿಕೊಂಡು ಹೆಚ್ಚು ಪ್ಲೇಯರ್ಸನ್ನು ಆಕ್ಷನ್ನಲ್ಲಿ ತಗೊಳ್ಳೋಣ ಅಂತ ಯೋಚನೆ ಮಾಡಿತ್ತು. ಯಾವ್ಯಾವ ಟೀಮ್ಸ್ ಎಲ್ಲ ಹೆಚ್ಚು ರಿಟೈನ್ ಮಾಡ್ಕೊಂಡಿದ್ರು ಅವರೆಲ್ಲ ಫುಲ್ ಡೌನಲ್ಲಿದ್ದಾರೆ. ನೀವು ಗಮನಿಸ್ಬೋದು, ಅದು ರಾಜಸ್ಥಾನ್ ರಾಯಲ್ಸ್ ಇರ್ಬೋದು, ಸಿ ಎಸ್ ಕೆ ಇರ್ಬೋದು, ಎಸ್ ಆರ್ ಎಚ್ ಇರ್ಬೋದು. ಇವರು ಹೆಚ್ಚು ರಿಟೈನ್ ಮಾಡ್ಕೊಂಡಿದ್ರು, ಐದೈದು ಪ್ಲೇಯರ್ಸನ್ನು ರಿಟೈನ್ ಮಾಡ್ಕೊಂಡಿದ್ರು. ಆದರೆ ಈ ಟೀಮ್ಗಳು ಈ ಬಾರಿ ಡೌನಲ್ಲಿದ್ದಾವೆ. ಅಂದರೆ ಈ ಮೆಗಾ ಆಕ್ಷನ್ ಬಂದಾಗ ರಿಸ್ಕ್ ಇದ್ದೇ ಇರುತ್ತೆ. ನೀವು ರಿಟೈನ್ ಮಾಡ್ಕೋತೀರಾ ಅಂತ ಹೇಳಿದರೆ ಆ ಪ್ಲೇಯರ್ಸ್ ಮೇಲೆ ನಂಬಿಕೆ ಇಟ್ಟಿದ್ದೀರಾ ಅಂತ. ಹಾಗಾಗಿನೇ ಅವರು ಪತಿರಾಣ ಅಂತ ಪ್ಲೇಯರ್ಸ್ ಇರ್ಬೋದು, ಏನು ಒಂದಷ್ಟು ಪ್ಲೇಯರ್ಸನ್ನು ರವೀಂದ್ರ ಜಡೇಜಾ ಇರ್ಬೋದು, ಋತುರಾಜ್ ಗಾಯಕ್ವಾಡ್ ಇರ್ಬೋದು, ಇವ್ರನ್ನ ರಿಟೈನ್ ಮಾಡ್ಕೊಂಡಿದ್ರು. ಈ ಕಡೆ ಸಂಜು ಸ್ಯಾಮ್ಸನ್, ಧ್ರುವ್ ಜೂರೆಲ್, ಎಂತ ಅಂದರೆ ಒಳ್ಳೊಳ್ಳೆ ಯಶಸ್ವಿ ಜೈಸ್ವಾಲ್ ಇವ್ರನ್ನೆಲ್ಲ ರಿಟೈನ್ ಮಾಡ್ಕೊಂಡಿದ್ರು. ಆದರೆ ಆ ರಿಟೈನ್ ಮಾಡ್ಕೊಂಡಿದ್ದ ಅಮೌಂಟ್ ಇತ್ತಲ್ಲ, ಅದೇ ಏನು ಆ ಒಂದು ನೂರ ಇಪ್ಪತ್ತು ಕೋಟಿ ಏನಿತ್ತಲ್ಲ ಅದರಲ್ಲಿ ಅರ್ಧ ಟೋಟಲ್ ಪರ್ಸ್ ವ್ಯಾಲ್ಯೂ ಅಲ್ಲಿ ಅರ್ಧ ತಿಂದು ಹಾಕ್ಬಿಟ್ಟಿತ್ತು. ಐವತ್ತು ಕೋಟಿವರೆಗೂ ಅರವತ್ತು ಕೋಟಿವರೆಗೂ ಬಂದ್ಬಿಟ್ಟಿತ್ತು. ಇನ್ನು ಅವ್ರ ಹತ್ರ ಬರೀ ಐವತ್ತರವತ್ತು ಕೋಟಿ ಉಳ್ಕೊಂಡಿತ್ತು. ಆದರೆ punjab ಕಿಂಗ್ಸ್ ನೂರ ಹತ್ತು ಕೋಟಿಯನ್ನು ಇಟ್ಕೊಂಡು ಏನು ಮೆಗಾ ಆಕ್ಷನ್ಗೆ ಇಳಿದಿತ್ತು. RCB ಎಂಬತ್ಮೂರು ಕೋಟಿಯನ್ನು ಇಟ್ಕೊಂಡು ಆಕ್ಷನ್ಗಿಳಿದಿತ್ತು. ಸೊ ಈ ಟೀಮ್ಗಳಿಗೆ ತಮಗೆ ಬೇಕಾದಂಥ ಪ್ಲೇಯರ್ಸನ್ನು ಆಯ್ಕೆ ಮಾಡ್ಕೊಳ್ಳುವಂಥ ಅವಕಾಶ ಹೆಚ್ಚಿತ್ತು. ಹಾಗಾಗಿನೇ RCB ಪ್ರತಿ ಬಾರಿ ಆಕ್ಷನ್ ಟೇಬಲ್ ಮೇಲೆ ಸೋತೋಗ್ತು ಅಂತ ಇತ್ತಲ್ಲ, ಈ ಬಾರಿ ಆಕ್ಷನ್ ಟೇಬಲ್ ಮೇಲೆ ಗೆದ್ದು ಬಿಡ್ತು. ಹೆಂಗೆ ಅಂದರೆ ನೀವೇ ನೋಡ್ಬೋದು, ತನ್ನ ಆಯ್ಕೆಯ ಪ್ಲೇಯರ್ಗಳನ್ನು ತಗೊಳ್ಳುವಂಥ ಸ್ವಾತಂತ್ರ್ಯ ಆರ್ ಸಿ ಬಿಗಿತ್ತು. ಯಾಕೆಂದರೆ ಪರ್ಸಲ್ಲಿ ಎಂಬತ್ಮೂರು ಕೋಟಿ ಇತ್ತು.
ಅವರು rcb ಭುವನೇಶ್ವರ್ ಕುಮಾರ್ಗೆ ಹತ್ತು ಕೋಟಿ ಮೇಲೆ ಬಿಡ್ ಮಾಡಿದ್ರು. ಇವನ್ ಮುಂಬೈ ಅವರು ಕೂಡ ಬಿಡ್ ಮಾಡ್ತಾ ಇದ್ರು, ಹತ್ತು ಕೋಟಿವರೆಗೂ ಬಿಡ್ ಮಾಡ್ತಾ ಇದ್ರು. ಆದರೆ rcb ಬಿಡಲಿಲ್ಲ, ಹತ್ತು ಕೋಟಿ ಮೇಲೆ ಬಿಡ್ ಮಾಡಿ ಭುವನೇಶ್ವರ್ ಕುಮಾರ್ ಅವ್ರನ್ನ ತಗೊಂಡ್ರು. ನಾವು ನೋಡ್ಬೋದು ಈ ಪಂದ್ಯದಲ್ಲಿ ಅವ್ರು ಭುವನೇಶ್ವರ್ ಕುಮಾರ್ ಅವರ ಫೈನಲ್ ಪಂದ್ಯದಲ್ಲಿ ಎಂಥ ಕಾಂಟ್ರಿಬ್ಯೂಷನ್ ಇತ್ತು, ಎರಡು ವಿಕೆಟ್. ಹಾಗೇನೆ ಅವ್ರು ಯಾವತ್ತೂ ಕೂಡ ಹೈಯೆಸ್ಟ್ ಡಾಟ್ ಬಾಲ್ಸ್ ಮಾಡ್ತಾರೆ, ಅಂದರೆ ರನ್ಸ್ ಕಂಟ್ರೋಲ್ ಮಾಡ್ತಾರೆ, ಎಕಾನಮಿ ಚೆನ್ನಾಗಿರುತ್ತೆ. ಸೊ ಭುವನೇಶ್ವರ್ ಕುಮಾರ್ ಕುಮಾರ್ ಒಬ್ಬರಿಗೆ ಅಂತಲ್ಲ, ಎಲ್ಲ ಪ್ಲೇಯರ್ಸನ್ನು, ಅಂದರೆ ಈಗ jitesh sharma ಒಂದಷ್ಟು ಇನ್ನಿಂಗ್ಸ್ಗಳಲ್ಲಿ ಹೆಂಗೆ rcbನ ಮೇಲೆತ್ತಿದ್ರು, ಕೀಪಿಂಗಲ್ಲಿ ಎಷ್ಟು ಎಕ್ಸಲೆಂಟ್ ಆಗಿದ್ದಾರೆ, ಅವ್ರ ಕಾಂಟ್ರಿಬ್ಯೂಷನ್ ಹೇಗಿದೆ, ಅವ್ರಿಗೋಸ್ಕರ punjab ಕಿಂಗ್ಸ್ ಅವ್ರ ಹತ್ರ ಹನ್ನೊಂದು ಕೋಟಿವರೆಗೂ ಹೋದರು. ಅಂದರೆ ಅವರು ಏನು ವಾಪಸ್ ಅವ್ರನ್ನ ಉಳಿಸ್ಕೋಬೇಕು ಎಫ್ ಬಿ ಎಂ ಕಾರ್ಡ್ ಇಟ್ಕೊಂಡು ಅಂತಂದರೆ ಅದಕ್ಕೂ rcb ಅವರು ಅದನ್ನು ಮೀರಿ ಅವರಿಗೆ ಬಿಡ್ ಮಾಡಿ jitesh sharma ತಗೊಂಡ್ರು. ಇದು ದಿನೇಶ್ ಕಾರ್ತಿಕ್ ಅವರ ಪ್ಲ್ಯಾನ್ ಆಗಿತ್ತು. ಇನ್ನು ಫೈನಲ್ಗೆ ಬಂದಂಥ punjab ಏನು ಕಡಿಮೆನಾ, ಪ್ರಾಜೆಕ್ಟ್ ಪಾಂಟಿಂಗ್ ಅಂತ ಹೇಳ್ತಾ ಇದ್ರು. ನೂರ ಹತ್ತು ಕೋಟಿ ಇಟ್ಕೊಂಡು ಹೋಗಿದ್ರು. ಬಹಳ ಮುಖ್ಯವಾಗಿ punjab ಆ ಒಂದು ಏನು ರೀಚ್ ಆಯ್ತಲ್ಲ ಫೈನಲ್ಗೆ, ಆದರೆ ಹಿಂದೆ ಇದ್ದಿದ್ದು ಆ ನೂರ ಹತ್ತು ಕೋಟಿಯ ಮೆಗಾ ಆಕ್ಷನಲ್ಲಿ ನಂಬರ್ ಒನ್ ಪರ್ಸ್ ಇಟ್ಕೊಂಡು ಅವ್ರು ಹೋಗಿದ್ದು, ಅದಕ್ಕೇನೆ ಅವರು ಟೇಬಲ್ ಟಾಪರ್ ಆಗಿದ್ದು. ರಿಕಿ ಪಾಂಟಿಂಗ್ ಒಂದು ಪರ್ಫೆಕ್ಟ್ ಪ್ಲ್ಯಾನ್ ಇತ್ತು. ಅವರು ತಮ್ಮ ಆಸ್ಟ್ರೇಲಿಯನ್ ಪ್ಲೇಯರ್ಸನ್ನೇ ತಗೊಂಡಿರ್ಬೋದು, ಮಾರ್ಕಸ್ ಸ್ಟಾಯ್ನಿಸ್ ಇರ್ಬೋದು, ಜಾಸ್ ಇಂಗ್ಲೀಸ್ ಇರ್ಬೋದು, ಇವರೆಲ್ಲರನ್ನ ತಗೊಂಡ್ರು. ಆದರೆ ಅವ್ರನ್ನ ಪರ್ಫೆಕ್ಟ್ ಪ್ಲೇಸಿಗೆ ಸೂಟ್ ಮಾಡಿದರು. ಅಂದರೆ ಎಲ್ಲೆಲ್ಲ ಅವ್ರನ್ನ ಪ್ಲೇಸ್ ಮಾಡಬೇಕು. ಈಗ ಜಾಸ್ ಇಂಗ್ಲೀಸ್ ಒನ್ ಡೌನ್ ಬರ್ತಾಯಿದ್ರು, ರೈಟ್ ಪ್ಲೇಸಲ್ಲಿ ಅವರು ಒಂದು ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟಲ್ಲಿ ಬ್ಯಾಟ್ ಮಾಡಿ ಹೋಗ್ತಾಯಿದ್ರು. ಗ್ಲೆನ್ ಮ್ಯಾಕ್ಸ್ವೆಲ್ ಒಬ್ಬರೇ ಅದರಲ್ಲಿ ಸ್ವಲ್ಪ ಫೇಲ್ ಆಗಿದ್ದು ಅಂದರೆ ಅವ್ರನ್ನ ತುಂಬ ನಂಬಿಕೆ ಇಟ್ಕೊಂಡು ಆಲ್ರೌಂಡರಾಗಿ ತೊಗೊಂಡಿದ್ರು. ಆಮೇಲೆ ಅವರು ಹೇಗೆ rcbಲಿ ಒಂದೆರಡು ಇಯರ್ ಕಂಟಿನ್ಯೂಸ್ ಅವ್ರದ್ದೊಂದು ಅಂದರೆ ಅಷ್ಟು ಚೆನ್ನಾಗಿ ಆಗಿರಲಿಲ್ವೋ ಅದೇ ರೀತಿ ಆಗೋಯ್ತು. ಆದರೆ ತಾನು ಅಂದ್ಕೊಂಡ ಹಾಗೆ ಟೀಮ್ನ ಬಿಲ್ಡ್ ಮಾಡೋಕ್ಕಾಯ್ತು. ಅಂದರೆ ನೂರ ಹತ್ತು ಕೋಟಿ ಇದ್ದಿದ್ರಿಂದ ರಿಷಬ್ ಪಂತ್ಗೂ ಟಾರ್ಗೆಟ್ ಮಾಡ್ತಾಯಿದ್ರು, ಇಲ್ಲ shreyas iyyer, ಇಬ್ಬರಲ್ಲಿ ಒಬ್ಬರನ್ನ ಟಾರ್ಗೆಟ್ ಮಾಡಿದ್ರು. ಸೊ shreyas iyyer ಅವ್ರಿಗೆ ಸಿಕ್ಕಿದ್ರು, ಕಳೆದ ಬಾರಿ ಕೆ ಕೆ ಆರ್ನ ಚಾಂಪಿಯನ್ ಮಾಡಿದ್ದಂಥ ಕ್ಯಾಪ್ಟನ್ನು. ಅವ್ರಿಗೆ ಬಹಳ ಪ್ರಮುಖವಾಗಿ ಇಲ್ಲಿ ಏನು ಸ್ಟಾರ್ ಪ್ಲೇಯರ್ಸ್ಗಳೆಲ್ಲ ಸಿಕ್ಕಿದ್ರು. ಅಂದರೆ ಯುಜ್ವೇಂದ್ರ ಚಹಲ್ಗೆ ಟಾರ್ಗೆಟ್ ಮಾಡಿದ್ರು, rcb ಅವ್ರನ್ನ ತಗೊಳಕ್ಕಾಗಲಿಲ್ಲ, ಯಾಕೆಂದ್ರೆ ಅವರಷ್ಟು ಪರ್ಸ್ ಇರಲಿಲ್ಲ. ಇನ್ನೊಂದು ಕಡೆ ಅವ್ರು ಟಾರ್ಗೆಟ್ ಮಾಡಿದ್ದು ಅರ್ಷದೀಪ್ ಸಿಂಗ್. ಯಾವ ಅರ್ಷದೀಪ್ ಸಿಂಗ್ರನ್ನ ಬಿಟ್ಟಿದ್ರೋ ಅದೇ ಅರ್ಷದೀಪ್ ಸಿಂಗ್ರನ್ನ ಮತ್ತೆ ಟೀಮ್ಗೆ ತಗೊಂಡ್ರು, ಅದು ಹದಿನೆಂಟು ಕೋಟಿ ಹಾಕಿ. ಸೊ ಇದು ಸ್ಟಾರ್ ಅಂದರೆ ಒಬ್ಬ ಅರ್ಷದೀಪ್ ಸಿಂಗ್ ಟಿ ಟ್ವೆಂಟಿಯಲ್ಲಿ ಇಂಡಿಯಾ ಪರವಾಗಿ ಫಾಸ್ಟೆಸ್ಟ್ ವಿಕೆಟ್ ಟೇಕಿಂಗ್ ಬೌಲರು, ಇನ್ನೊಂದು ಕಡೆ ಯುಜ್ವೇಂದ್ರ ಚಹಲ್ IPL ಅಲ್ಲಿ ಹೈಯೆಸ್ಟ್ ವಿಕೆಟ್ ಟೇಕರು. ಇವ್ರನ್ನೆಲ್ಲ ತಗೊಳ್ಳೋದಕ್ಕೆ ಸಾಧ್ಯ ಆಗಿದ್ದು, ಒಂದು ಸ್ಟ್ರಾಂಗ್ ಟೀಮ್ನ ಬಿಲ್ಡ್ ಮಾಡೋಕ್ಕೆ ಸಾಧ್ಯ ಆಗಿದ್ದು ನೂರ ಹತ್ತು ಕೋಟಿ ಇದ್ದಿದ್ರಿಂದ. ಸೊ ಹಾಗಾಗಿ ಅದೇನು ಅದೇನು ಅಂದರೆ ಒಂದಷ್ಟು ಟೀಮ್ಸಲ್ಲಿ ಏನಿತ್ತು ಅಂತ ಹೇಳಿದರೆ ಮೆಗಾ ಆಕ್ಷನ್ಗೆ ಹೋಗುವಾಗ ಇರೋ ಒಂದು ಒಳ್ಳೆ ಟೀಮ್ನ ಕೋರ್ನ ಉಳಿಸ್ಕೋಬೇಕು. ಈಗ ಮುಂಬೈ ಇಂಡಿಯನ್ ಕೋರ್ನ ಉಳಿಸ್ಕೊಂಡಿತ್ತು, ಅದರಲ್ಲಿ Rohit Sharma, ಹಾರ್ದಿಕ್ ಪಾಂಡ್ಯ, ಜಸ್ಪ್ರೀತ್ ಬುಮ್ರಾ, ಸೂರ್ಯಕುಮಾರ್ ಯಾದವ್, ತಿಲಕ್ ವರ್ಮಾ ಇವ್ರನ್ನೇ ಉಳಿಸ್ಕೊಂಡಿತ್ತು. ಆದರೆ ಇವ್ರನ್ನ ಬಿಟ್ಟು ಇನ್ನೂ ಒಳ್ಳೆ ಪ್ಲೇಯರ್ನ ತಗೋಬೋದಾಗಿತ್ತ ಅನ್ನುವಂಥ ಪ್ರಶ್ನೆ ಈಗ ಮುಂಬೈ ಇಂಡಿಯನ್ಸ್ಗೂ ಮೂಡ್ತಾ ಇರುತ್ತೆ. ಯಾಕೆಂದರೆ ಪರ್ಸ್ ವ್ಯಾಲ್ಯೂ ಅಷ್ಟಿರಲಿಲ್ಲ. ಅದೇ punjab ಕಿಂಗ್ಸ್ ನೂರ ಹತ್ತು ಕೋಟಿ, rcb ಎಂಬತ್ಮೂರು ಕೋಟಿ ಪರ್ಸ್ ವ್ಯಾಲ್ಯೂ ಇಟ್ಕೊಂಡು ಮೆಗಾ ಆಕ್ಷನ್ಗೆ ಹೋಗಿತ್ತು. ತಮಗೆ ಬೇಕಾದ ಪ್ಲೇಯರ್ಸ್ ತಗೊಳ್ತು. ಕ್ಯಾಲ್ಕುಲೇಟ್ ಮಾಡಿ ನಮಗೆ ಯಾರು ಓಪನಿಂಗ್ಗೆ ಬೇಕು, ನಮ್ಗೆ ಯಾರು ಮಿಡ್ಲ್ ಆರ್ಡ್ರಲ್ಲಿ ಬೇಕು, ನಮ್ಗೆ ಯಾರು ಒಳ್ಳೆ ಬೌಲಿಂಗ್ ಆಪ್ಷನ್ ಆಗಿರಬೇಕು. ಈಗ hazelwood ತೊಗೊಂಡಿದ್ದಾಗಿರ್ಬೋದು, Phil salt ತೊಗೊಂಡಿದ್ದಾಗಿರ್ಬೋದು. ಓಪನಿಂಗಲ್ಲಿ ನಮ್ಗೆ Virat Kohli ಜೊತೆ ಒಬ್ಬ ಫಾರಿನ್ ಒಬ್ಬ ಹಿಟ್ಟರ್ ಬೇಕು ಅಂತ ತಗೊಂಡ್ರು. ಬೌಲಿಂಗಲ್ಲಿ ಒಬ್ಬ ಅಂದರೆ ಒಬ್ಬ ವಿಕೆಟ್ ಟೇಕಿಂಗ್ ಬೌಲರ್ ಬೇಕು, ಒಬ್ಬ ಸ್ಟಾರ್ ಬೌಲರ್ ಬೇಕು, ಒಬ್ಬ ಅದ್ಭುತವಾದಂಥ ಪೇಸ್ ಇರುವಂಥ, ಅಂದರೆ ಈ ಪೇಸ್ ಮಾತ್ರ ಅಲ್ಲ, ಒಳ್ಳೆ ಬೌನ್ಸ್ ಇರುವಂಥ ಬೌಲರ್ ಬೇಕು. ಈ ಥರದ್ದು ಪ್ಲ್ಯಾನ್ ಮಾಡಿದ್ರಿಂದ rcb ಎಂಬತ್ಮೂರು ಕೋಟಿ ಇದ್ದಿದ್ರಿಂದ ಪ್ಲ್ಯಾನ್ ಮಾಡೋಕ್ಕೆ ಸಾಧ್ಯ ಆಯಿತು. punjab ನೂರ ಹತ್ತು ಕೋಟಿ ಇದ್ದಿದ್ರಿಂದ ಪ್ಲ್ಯಾನ್ ಮಾಡೋಕ್ಕಾಯಿತು. ಹಾಗಾಗಿನೇ ಇವರಿಬ್ಬರು ಫೈನಲ್ಗೆ ಬರೋದಕ್ಕೆ ಸಾಧ್ಯ ಆಯಿತು. ಇದು ಆಕ್ಷನ್ ನಡೆದ ಮೇಲೆ ಯಾರಿಗೂ ಅನಿಸಿರ್ಲಿಲ್ಲ. ನೂರ ಹತ್ತು ಕೋಟಿ ಎಂಬತ್ಮೂರು ಕೋಟಿ ಇಟ್ಕೊಂಡು ಹೋದರು, ಪ್ಲೇಯರ್ಸ್ನ ಬಿಡ್ ಮಾಡಿ ತಗೊಂಡ್ರು, ಆದರೆ ಇವರೇ ಫೈನಲ್ಗೆ ಬರ್ತಾರೆ ಅಂತ. ಡಿ ಸಿ ಬಿಡ್ಡಿಂಗ್ ಸಖತ್ತಾಗಿತ್ತು. ಡಿ ಸಿ ಒಳ್ಳೆ ಪ್ಲೇಯರ್ಸನ್ನು ಹೆಕ್ಕಿದ್ರು. ಹಾಗೆ ಆರಂಭದಲ್ಲಿ ಅಷ್ಟೇ ಅದ್ಭುತವಾಗಿ ಪರ್ಫಾರ್ಮ್ ಕೂಡ ಮಾಡಿದರು. ಎಲ್ ಎಸ್ ಜಿ ಕೂಡ ಚೆನ್ನಾಗಿ ಬಿಡ್ ಮಾಡಿದ್ರು. ರಿಷಬ್ ಪಂತ್, ಏನು ಮಾರ್ಷ್ ಇರ್ಬೋದು, ನಿಕೋಲಸ್ ಪೂರನ್ ಇರ್ಬೋದು, ಅದ್ಭುತವಾದ ಮಿಡ್ಲ್ ಆರ್ಡ್ರು, ಡೇವಿಡ್ ಮಿಲ್ಲರ್. ಆದರೆ ಇವ್ರು ಯಾರಿಗೂ ಸಾಧ್ಯ ಆಗದಿದ್ದು rcb Punjab ಕಿಂಗ್ಸ್ಗೆ ಯಾಕೆ ಸಾಧ್ಯ ಆಯಿತು ಅಂದರೆ ಹೈಯೆಸ್ಟ್ ಪರ್ಸ್ ವ್ಯಾಲ್ಯೂನ ಇಟ್ಕೊಂಡು ಹೋಗಿದ್ರು ಅಂತ ಅನ್ನೋದು ಈಗ ಪ್ರೂವ್ ಆಗ್ತಾ ಇರೋದು. ಇದು ನಮ್ಗನ್ಸಿದ್ದು, ನಿಮಗೇನು ಅನ್ಸುತ್ತೆ? ನೀವು ಕೂಡ ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡ್ಬೋದು. ಮತ್ತಷ್ಟು IPL ಹಾಗೆ ಅಪ್ಡೇಟ್ಸ್ ಜೊತೆಗೆ, ನ್ಯೂಸ್ನ ಅಪ್ಡೇಟ್ಸ್ ಜೊತೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ Oneindia Kannada.